ಕುಂಞಕ್ಕ ಕೈಪೆಂತ ಕುಂಞಕ್ಕ?
ಗೈಪೆಂತಯ ಸೋಂತೆಕಾಯಿನೂ ಒಂದೆರಡು ಹಲಸಿನೆಕ್ಕಿನಿತ್ತು, ಅದರ ಹಾಕಿ ಒಂದು ಉದ್ದ ಬೊಳ್ಳದಂಗೆ ಮಾಡ್ದೆತ್ತ. ಈ ಮಳೆಗೆ ಎಂತ ಇಲ್ಲಿ ಹೋಕೆ ಆದ್ಲೆ.
ಹಾ, ಹೌದಪ್ಪ, ಒಂದು ಸೇರು ಅಕ್ಕಿದ್ದವ ಹೊರಗೆ ಹೋಗಿಲ್ಲ ಅಂತ ಮಳೆ.
ನಾಲ್ಕು ಹಲಸಿನ ನಮ್ಮ ಅವ್ವ ಹೇಳ್ತಿದ್ದ ನೋಡು, ಒಂದೊಡ್ಡೆ ಹಲಸಿನೆಕ್ಕಿದ್ದವ ಈ ಮಳೆಗೆ ಹೊರಗೆ ಹೊರಡಿಕಿಲ್ಲ ಅಂತ.
ಹೌದೌದು ಹೌದು.
ಹಾ, ಹಾಗೆ. ಸೋಂತೆಕಾಯಿ ಕೊಟೆಗೆಲಿ ಸುಮಾರುಂಟು ಕಟ್ಟಿಸಿದ್ದು, ಒಂದೆರಡು ಬಿತ್ತಾಕಿದೆ, ಒಳ್ಳೆ ಸುಮಾರು ಆಗಿತ್ತದು ಗೊಬ್ಬರದ.
ಹ ಹ ಹಾ, ಅದೇ ನಾಂದು ಬಂದಾಕ ನೋಡ್ದೆ, ಸೋಂತೆಕಾಯಿ, ಕುಂಬಳಕಾಯಿ, ಕೆಂಬುಡೆ ಎಲ್ಲ ಅಲ್ಲಿ ನೀ ಆ ಬಾಳೆ ಬಳ್ಳಿಲಿ ಕಟ್ಟಿ ನೇಲಿಸಿಳಲ್ಲ, ಎಷ್ಟು ಲಾಯ್ಕೆ ಅದ್ ನೋಡಿಕೆ.
ಹ್ಮ್. ಹಾ, ಹೌದೌದು. ಹೌದು, ಕೊಟೆಗೆಲಿ ಉದ್ದಕ್ಕೆ ನಾವು ಹೊಸ ಕೊಟೆಗೆಲಿ ಅದ್ಕೆಂತಳೆ ಅಡ್ಡ ಹಾಕ್ಸಿದಿ.
ಹ್ಮ್. ಹ ಹ.
ಈ ಮಕ್ಕಳೆಲ್ಲ ನೆಗಾಡುವೆ ಈಗ ನಮ್ಮ ಅವಕ್ಕೇನ್ ಗೊತ್ತು ಅದು ಅದರ ಇದು ರುಚಿ.
ಹೌದಪ್ಪ. ಅದೇ ಅದೇ, ಅವಕ್ಕೆ ಗೊತ್ತಿಲ್ಲ, ಹೌದು.
ಹೌದು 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 ಹೌದು. ನಿಂಗೆಂತ?
ಹ್ಮ್. ನಾ ಪತ್ತುಡೆ ಒಮ್ಮೆ ಆತು ನಂಗೆ.
ಹಾ ಹಾ ಹಾ.
ಹಂಗೆ ಅದು ಎಷ್ಟು ಭಂಗ ಗೊತ್ತಿರ ಕುಂಞಕ್ಕ.
ಹೌದಲ್ಲ.
ಹಾ, ನಾ ಕಲ್ಲು ಬರಕ್ಕಲ್ಲ ಇತ್ತಲ್ಲ, ಕಲ್ಲು ಕಟ್ಟ ನೋಡಿ ನಿಂಗೆ ಗೊತ್ತುಂಟು, ನಮ್ಮ ಮನೆ ಹಾಕಲ್ಲ ಉದ್ದಕ್ಕೆ.
ಹಾ ಹಾ, ಹೌದು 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 ಹೌದು. ಹಾ, ಅಲ್ಲಿ ಕಾಯರ ಮರಲ್ಲಿ.
ಅದರ ಕೊಯ್ಯೋಕು ಕೊಯ್ಯೋಕು ಅಂತೇಳಿ ನೋಡಿ ಬೊಳ್ಪಿಗೆ ಹೋದರೆ ಅದರ ಯಾರೋ ಕೊಯ್ದು ಬಿಟ್ಟಳು ಅಂತ.
ಹಾ ಹಾ. ಓ ದೇವ್ರೆ, ನಮ್ಮಲ್ಲಿ ಸಂಗೆ ಕೊಡಲು ಕರೆಲಿ ಇದ್ದದರ ನಾನ್ ನೋಡಿಸಿ ಬಾದು ಈ ಮಕ್ಕಳೊಟ್ಟಿಗೆ ಕೊಯ್ಕೊಂಡು ಬನ್ನಿನೆ ಅಂತ ಹೇಳಿಕೆ.
ಹ ಹ
ಚೋಮನೊಟ್ಟಿಗೆ ಹೇಳಿದ್ರೆ ಅವನು ಕೊಯ್ದು ಕೊಟ್ಟದೆ.
ಹಾ ಹಾ.
ಮರ್ದಿನ ಹೋಗಿ ನೋಡಿಗಾಕನ ಒಂದು ಇಲ್ಲ, ಪೂರ ಕೊಯ್ಕೊಂಡು ಹೋಗಾಳ್ದು. ಒಂದು ಎರಡಾರು ಇಸಿ ಹೋಕೋ ಕೊಯ್ಕೊಂಡು ಹೋಗಲ್ಲಪ್ಪ, ಬೇರೆಯವಕ್ಕೇನೋ ಬೇಕು ಅಂತ ಬೇಕಲ್ಲ, ಇದ್ದದರ ಪೂರ ಸುಮಾರಿತ್ತು ಅಲ್ಲಿ.
ಆ, ಹೌದಪ್ಪ. ಹ್ಮ್ ಹ್ಮ್.
ಹೌದು.
ನಮ್ಮ ಆಚೆ ಮನೆಯು ಆ ಕುಕ್ಕನ ಮರಕ್ಕೆ ಹತ್ತಿಸಿ ಬಿಟ್ಟದ ಅತ್ತ ಮೊನ್ನೆ.
ಹಾ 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 ಹಾ
ಅವ ಅಲ್ಲಿಂದ ಜಾರಿ ಬಿದ್ದು ಅಯ್ಯೋ, ಮತ್ತೆ ಅವನ ಮಂಗಳೂರಿಗೆ ಕರ್ಕೊಂಡು ಹೋದ್ರು.
ಹಾ.
ಹ್ಮ್.
ಹೌದಾ, ಹೆಂಗುಟ್ಟು ಈಗ ಹುಷಾರುಟ್ಟ?
ಈಗ ಈಗ ಎಂತದ, ಅವ ಮಲಗಿದಲ್ಲಿ, ಅವನಿಗೆ ಕಾಲು ಎರಡು ಇದಿಲ್ಲ, ಅದು ಇದು.
ಓ, ಸೊಂಟಕ್ಕೆ ಪೆಟ್ಟಾಗುಟ್ಟೇನೋ ಬೀಳಿಕನ.
ಹಾ, ಸೊಂಟಕ್ಕೆ ಪೆಟ್ಟ ಉಂಟು.
ಹಾ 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 ಹಾ.
ಬೇಕ ಈ ಪತ್ರೊಡೆ ಅಂತ ಅದು ಒಮ್ಮೆ ನೆನೆಸಿದೆ.
ಹೌದು, ಹತ್ರಡೆ ಅಂದರು ಬರ್ಲಾಯ್ಕಲ್ಲಯ್ಯ, ಅದೆಷ್ಟು ಲಾಯ್ಕಿ ಕೊದ್ದು ಇದು.
ಹೌದಪ್ಪ, ಪತ್ರೊಡೆನ ರುಚಿಯೇ ಬೇರೆ.
ದೊಡ್ಡ ಮಣ್ಣಿನ ಅಳೆಗೆಲೆ ಅವ್ವ ಅದೊಂದು ಅಳೆಗೆಲಿ ಸೆಡೆಲಿ ಹಿಂಗೆ ತಿರ್ಗಿಸಿ ಕಾಕನದೊಂದು ಶಬ್ದವಾದಿ ಬರ್ಲಾಯ್ಕಪ್ಪ.
ಹಾ. ಅಯ್ಯೋ, ಅದರ ಪರಿಮಳಕ್ಕೆನೆ ಬಾಯಿಲಿ ಈಗ ನೀರು ಬಂದದೆ.
ಹಾ ಹೌದು, ಮತ್ತೆ ಅದರ ಇದು ಬೇಯಿಸಿದ ಅದೇ ಬಾಳ್ಲೆಕ್ಕಿ ಇಂತೆಲ್ಲಿ ಇಕ್ಕಿ ಕೊಡ್ದಲ್ಲಯ್ಯ, ಅದು ಒಂದು ಒಗ್ಗರಣೆ ಹಾಕಿದ್ದು ಶ್ಯಾ, ಅದು ಆ ಒಳ್ಳೆಯರಿಗೆ.
ಹ. ಹೌದಪ್ಪ. ಆ ಬಾಡ್ಸಿದ ಬಾಳೆಲ್ಲ ಪೊಮ್ಮಳ ಉಂಟಲ್ಲ ಅದು, ಈಗಲೂ ನೆನ್ಸಿರೆ ಸಾಕದು ಬಾಯಲ್ಲಿ ನೀರು ಬಂದದೆ.
ಹ್ಮ್. ಹೌದು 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 ಹೌದು. ಆ ಪೊರ್ಮಳ ಕೇಳಿಕನೆ ವರ್ಕೆಲ್ಲೆ, ಒಳಗೆ ಒಮ್ಮೆ ಹೊರಗೆ ಒಮ್ಮೆ, ಒಳಗೆ ಒಮ್ಮೆ ಹೊರಗೆ ಒಮ್ಮೆ.
ಹೌದೌದು ಹೌದೌದು.
ಅವ್ವ ಮಾಯಕನ ಸುಡಿ ತೆಗ್ದು ಹೋದ್ಯನ ಇಲ್ಲ ಅನ್ನೋದು ಪೋಯತಿದ್ದು ಒಮ್ಮೊಮ್ಮೆ ಓಕೆ.
ಪತ್ರೊಡೆದಿದ್ದ ಬೇಗ ಹೊಟ್ಟೆ ಹಸುದು, ಹಸಿವಾದೆ ಹಸಿವಾದೆ ಅಂತ, ಬೇರೆ ಎಂತದೇನಿಲ್ಲ.
ಹೌದೌದು. ಹ್ಮ್. ಹೌದಪ್ಪ. ಹ್ಮ್. ಕಣಿಲೆ ಉಂಟಾ?
ಕಣಿಲೆಲ್ಲಿಯ ಅದೆಲ್ಲ ಈ ಇದು ಹೋಗಿದ್ದು ಒಂದು ಸಹ ಇಲ್ಲೇ.
ಹ, ನಮ್ಮಲ್ಲಿ ಉಂಟು, ಒಂದೆರಡುಂಟು, ನೋಡಿಸಿ ಬಂದಳೆ ಮದರನ ಯಾರು ಕಟ್ಕೊಂಡೋದೇವೆ ದೇವ್ರಿಗೆ ಗೊತ್ತು.
ಹೌದಾ? ಹ್ಮ್ ಹ್ಮ್.
ಅದು ಈ ಕಟ್ಟೆ ಬಂದುಟ್ಟಲ್ಲ, ಒಂದು ಸಹ ಇಲ್ಲೇ ಎಲ್ಲ ಇನ್ನು ಯಾಗ ಅದೇನೋ ಗೊತ್ತಿಲ್ಲ.
ಹಾ. ಹ್ಮ್ ಹ್ಮ್ ಹೌದು. ನಮ್ಮಲ್ಲಿ ಎರಡು ಬೆದರಿಂಡೆಲ್ಲ ಉಂಟು. ನಾವು ಬೆದರು ನಟ್ಟೋಳ ಕಳೆದ ಸರ್ತಿ. ಬೆದರು ಬಾರಿ ಒಳ್ಳೇದು ಗಡೆ, ಅದರಲ್ಲಿ ಬಾರಿ ಲಾಭ ಉಂಟು ಅಂತ ಹೇಳಿ ಮಾಡುದು.
ಹಾ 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 ಹಾ.
ಹಾ, ಹೌದು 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 ಹೌದು.
ಹೌದಪ್ಪ, ಅದು ಬಾರಿ ಒಳ್ಳೇದದು. ಹ್ಮ್.
ಬೆದರ್ನನೇ ಮಾಡಿ ಇದು ಮಾಡೋ ಒಳಗಡೆ ನಾವು ಅಡಿಕೆ ತೋಟ ಮಾಡ್ದಂಗೆ.
ಹೌದಪ್ಪ, ಈಗ ಅದನ್ನೇ ಇದು ಮಾಡುವ ಕಡೆಲ್ಲ ಕೆಲಸ ಮಾಡುವ.
ಹಾ. ಅದರಲ್ಲಿ ಹುಟ್ಟು ಸುಮಾರು ತರದ ಬೆದರುಗಳು ಹಾಗೆ ಗೊತ್ತಾಗೋದು ಒಂದೇ ಅಲ್ಲ, ಒಂದು ಮುಳ್ಳು ಬೆದರು, ಒಂದು ಲೆಂಕರಿ ಅಷ್ಟೇ.
ಹೌದೌದೌದು. ಹೌದು.
ಸಾಧಾರಣ 30 ತರದ ಬೆದರುಗಳೊಳಗಡೆ ಬೇರೆ ಬೇರೆ ಜಾತಿದು.
ಹಾ ಹಾ ಹಾ.
ಅದನ್ನೆಲ್ಲ ನಟ್ಟು ಕೆಲವು ಹಿಂಡಲು ಅಗಾಲಾಗುವಂಥದ್ದು, ಕೆಲವು ಉದ್ದಕ್ಕೆ ಹೋಗುವಂಥದ್ದು, ಹಾಗೆಲ್ಲ ಉಂಟು ಗಡ.
ಹೌದು ಹೌದು ಹೌದೌದೌದು.
ಹಂಗೆ.
ಕಣಿಲೆಗೆ ಒಂದೆರಡು ಹಲಸಿನಕ್ಕಿ ಬಿದ್ದರೆ ಅದರ ರುಚಿಯೇ ಬೇರೆಲ್ಲ ಕುಂಜಕ.
ಹಾ, ಅದು ಅದು ಅದ ಬಾರಿ ಬಾರಿ ಉಷ್ಣ. ಅಂದರೆ ಒಮ್ಮೆ ತಿನ್ನೋ ಕೊಡಲ್ಲ ಆಟಿ ತಿಂಗಳಲ್ಲಿ ಕಣಿಲೆ.
ಹಾ ಹಾ. ಹೌದೌದು, ಆಟಿ ತಿಂಗಳು, ಹೌದಪ್ಪ, ಆಟಿ ತಿಂಗಳಲ್ಲಿ ಅದರ ತಿಂದು.
ಬಾರಿ ಒಳ್ಳೇದು ಗಡಲ್ಲ, ಸೈರಕ್ಕೆ ಬಾರಿ ಒಳ್ಳೇದು ಅಂತ.
ಹೌದು, ಈ ಪತ್ರೊಡೆ ಇದೆಲ್ಲ ಭಾರಿ ಒಳ್ಳೇದದು ಸರ್ರಕ್ಕೆ.
ಹಂಗೆ. ಹ್ಮ್. ಹೌದು, ಒಂದೇ ನಿನ್ನ ಚಕ್ತೆನ ಕೊಡಿ, ಅದರ ಆರ್ತಿರೆ ಬರ್ಲಾಯ್ಕದೆ.
ಹಾ, ಚಕ್ತೆ ಸಹ. ಹೌದು, ಚಕ್ತೆ ಕೊಡಿ. ಹೌದು ಹೌದೌದು.
ಮತ್ತೆ ತೀಮರೆ ಪೊಜ್ಜಿ ಅಂಥದ್ದೆಲ್ಲ ಬರ್ಲಾಯ್ಕಪ್ಪ.
ತಿಮರೆ ಬಜ್ಜಿ, ಹೌದೌದು.
ಹ್ಮ್. ಮತ್ತೆ ಈಗ ಹಾ, ಹೌದು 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 ಹೌದು.
ಮತ್ತೆ ಬಾಳೆ ಪುಂಬೆ ಚಟ್ನಿ. ಹ್ಮ್.
ಇದು ಕಣಿಲೆ ಇದ್ದರೆ ಒಂದು ಕೊಟ್ಟು ಕಳ್ಸಕ್ ಹೋಗೋದ ನಂಗೆ.
ನಾ ನಿಂಗೆ ಹೇಗೆ ಹೇಳುದು ಕುಂಞಕ್ಕ?
ಸಿಕ್ಕಿರೆ ಈ ಸಿಕ್ಕದಿದ್ರೆ ನೀ ಯಾರೆಂತ ಮಾಡಿಕದೆ.
ನಂಗೆ ಸಿಕ್ಕುದು ಬಂಗಲಿ.
ಹಾ. ಹ್ಮ್.
ಸುಮ್ಮ ಸುಮ್ಮನ ಕೊಟ್ನೆ ಕೊಟ್ನೆ ಅಂತ ಹೇಳಿ ನಿಂಗೆ ನಂಪುಸಿಗೆ ಗೊತ್ತಲ್ಲ ಕುಂಞಕ್ಕ.
ನಂಗೆ ಅಲ್ಲಿ ಹೌದು, ನನ್ನದೇ ಮೊನ್ನೆ ಅಲ್ಲಿ ನೋಡಿಸಿ ಬಂದಳೆ ಮೊನ್ನೆ.
ಕೊಟ್ನೆ ಅಂತ ಹೇಳಿ.
ನಾ ಇದು ನಮ್ಮ ದನ ಬಾತೇಲೆ ಹಂಗೆ ಹುಡ್ಕೊಂಡು ಹೋದ್ದು ಓಕೆ ಅಕ್ಕ ಅಲ್ಲಿ ನೋಡ್ದೆ.
ಹ್ಮ್ ಹ್ಮ್. ಹಾ. ಹ್ಮ್.
ಆಗ ಅಲ್ಲಿ ಹ್ಮ್.
ಇದ್ದರೆ ಕೊಟ್ಟನೆ, ಅದಕ್ಕೆ ನೀ ಮತ್ತೆ ಇಲ್ಲ ಅಂತೇಳಿ ಮಂಡೆ ಬೆಚ್ಚೆಲ್ಲ ಮಾಡಿಕೆ ಹೋಗ್ಬೇಡ.
ಇಲ್ಲ ಇಲ್ಲ ಇಲ್ಲ.
ಹ್ಮ್.
ಇಂದ ನನ್ನ ಅಲ್ಲಿ ದನಂಗ ಬಂದವನಾ ಇದು ಹಟ್ಟಿದು ಉರ್ಗಿಲಾಗಿ ಸೆಳೆ ಅದು ಪಡಿ ತೆಗಿಯಕ್ಕೆ ಹೋಗಿಟ್ಟು ನಾ ಹೋನೆ ಆಯ್ತಾ.
ಹಾ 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 ಹಾ. ಹಾ, ಅದು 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 ಕುಂಞಕ್ಕ, ಆತು ಆತು.